ಸುಮ್ಮನೆ ಸುಮ್ಮನೆ ಅವತ್ತು ಅನ್ಬೇಕಿದ್ದೆ, ನಂಬರ್ ಒಂದಿಲ್ಲ. ಆ ನಮ್ಮ ಶಾಲೆದು ಒಂದು ತೊಗೊಂಡ್ಬಿಟ್ರಲ್ಲ, ಅವ ಹೆಸರು ಹೇಳಿಲ್ಲ.
ಎಷ್ಟು ಇಬ್ಬರಿಗೆ ಆಗೈತೆ?
ಇದಾಗಿದ್ದಕ್ಕೆ ಬಂಡಲೆಲ್ಲ ತೆಗೆದು ಅದನ್ನು ಇದು ಮಾಡ್ಕೊಂಡು ನಮ್ಮ ಕೈ ಮಾಡ್ಕೊಂಡು ನಮ್ಮ
ಯಾರು ಎಷ್ಟು ಮಂದಿ ಇದ್ದಾರೆ ಅವರು?
ಮೂರು ಮಂದಿ ಇದ್ದಾರೆ.
ಮೂರು ಮಂದಿ. ನೀವು ಎಷ್ಟು ಮಂದಿ ಇದ್ದೀರಿ?
ನಾವು ಇಬ್ಬರು.
ಎಲ್ಲ ಯಾವ ಕಾರಣಕ್ಕಂತ ಹೊಡೆದ್ರು ಅವರು?
ಅದ ಗೊತ್ತಿಲ್ಲ ಸರ್, ನಾವು ಮಕ್ಕೊಂಡಿದ್ದಿಲ್ಲ. ಬಂದು ಸುಮ್ಮನೆ ಕೇಳಕತ್ತಿದ್ವಿ ಏನಂತ ಬಂದು ಹೊಡೆದ್ರು.
ಹೇಳ್ರಿ, ತಮ್ಮ ಹೆಸರು?
ಮೊಹಮ್ಮದ್ ರಸೂಲ್ ಟಪಾಲ್.
ಹಾಂ, ಏನಾಗೈತೆ ರೀ?
ಏನು ರೀ, ಹೊಡೆದಾರ ರೀ ಪೂರ.
ಯಾರು ಹೊಡೆದಾರೆ?
ರವೀಂದ್ರ ತೋಟದ ಅವ್ರ ಮಕ್ಕಳು ಕೊಟ್ಟು.
ಯಾವ ಕಾರಣಕ್ಕೆ ಹೊಡೆದ್ರಿ?
ಅವ್ರ ಫ್ಯಾಕ್ಟ್ರಿ ಬಂದ್ ಮಾಡಿ 3 ತಿಂಗಳಾಗಿತ್ತು ರೀ.
ಹಾಂ.
ಅಲ್ಲಿ ಇವತ್ತು ನಿನ್ನೆ 2 ಲಕ್ಷ ಮಾಡ್ಯಾನಂತ ರೀ ಫೋನ್ಪೇ.
ಹಾಂ.
ಆ ಸಾಹೇಬ್ರು ಹಾಕಿ ಬಾ ಅಂದ್ರೆ.
ಹಾಂ.
ಹಾಕಿ ಅವ್ರು ಅಲ್ಲಿ ಒಳಗೆ ಡಿವಲ್ ಹಾಕಕ್ಕೆ ಹೋಗಿದ್ದರು. ಅಲ್ಲಿ DC ಒಳಗೆ ಎಲ್ಲ ತುಡುಗಾಗ್ಯಾರ.
ಹ್ಞೂ.
ನೀವೇ ಮಾಡಿರಿ ಅಂತೇಳಿ ನಮ್ಮ.
ಎಷ್ಟು ಜನ ಇದ್ದೀರಿ ಅವರು?
ಮೂರು ಮಂದಿ ರೀ, ತಂದೆ ಮಕ್ಕಳು.
ಮೂರು ಜನ ಇದ್ದೀರೇನ್ರಿ ಅವ್ರು?
ತಂದೆ ಇಬ್ಬರು ಮಕ್ಕಳು.
ಹಾಂ, ಈಗ ನಿಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸಿರ ಇದು?
ಸೆಕ್ಷನ್ ಆಫೀಸರ್ ಹೇಳಿಲ್ಲ.
ಹೇಳಿರಿ. ಈಗ ಏನೇನು ತ್ರಾಸ ಆಗತ್ತೆ ರೀ ತಮ್ಗೆ?
ತಲೆ ಪೂರಾ ಚಕ್ರ ಬರತ್ತೆ ರೀ.
ಹಾಂ, ಏನು ತೊಗೊಂಡು ಹೊಡೆದಾರೆ ಈಗ?
ಕೈಲಿ ಹೊಡೆದಾರ ಮೂವರು.
ಮೂವರು, ಹಾಂ.
ಈ ಕೈ ತಿರ್ಗ್ಯಾರ.
ಹ್ಞೂ.
ಇಲ್ಲಿ ಎದೆಗೆ ಗುದ್ದಾರ. ಭಾಳ ತ್ರಾಸ.
ಡಾಕ್ಟ್ರ್ ಬಂದಿದ್ದಾರೆ?
ಇಲ್ಲ ರೀ, ಅಲ್ಲೇ ನೋಡ್ಯಾರ. ತಲೆ ಭಾಳ ಚಕ್ರ.
1,69,000.
ಹಾಂ.
ನಿನ್ನೆ 2 ಲಕ್ಷ ತುಂಬ್ಯಾರ.
ಹಾಂ.
ಅದಕ್ಕೆ ಅವ್ರು ನಮ್ಮ ತೊಳೆ ಸಾಹೇಬ್ರು ಹಾಕಿ ಬಾ, AWR ಹಾಕಿ ಬಾ ಅಂದ್ರು.
ಹ್ಞೂ.
ಸರ್, ನಮ್ಮ ಅವರು ಏನೈತಲ್ಲ, ದುರ್ಗಾಪರಮೇಶ್ವರಿ ಗ್ರಾನೈಟ್ಸ್ ರವಿ ತೋಟದವ್ರದ್ದು ಫ್ಯಾಕ್ಟ್ರಿಗೆ ಇವತ್ತು ಬೆಳಿಗ್ಗೆ ಅವ್ರು ರೊಕ್ಕ ತುಂಬಿದ ಮ್ಯಾಗ ರೀಕನೆಕ್ಷನ್ಗೆ ಮಾಡಕ್ಕೆ ಹೋಗ್ಯಾರ ಸರ್. ನಮ್ಮ ಲೈನ್ಮನ್ ಟಪಾಲ್ ಅನ್ನೋ ವ್ಯಕ್ತಿ ಹೋದ್ರಂತಂದ್ರ ಅಲ್ಲೇ ಅವರು ಹಿಗ್ಗಾಮುಗ್ಗ ಬಡದು ಕಳ್ಸ್ಯಾರ ಸರ್. ಯಾಕಂತಂತಂದ್ರ ಈಗ ಅವರು ರೊಕ್ಕ ತುಂಬಿದ ಮ್ಯಾಗ ರೀಕನೆಕ್ಷನ್ ಮಾಡಕ್ಕೆ ಹೋದಾಗ ಅಲ್ಲೇ TC ಇರುವುದಿಲ್ಲ ಅಂತಂತಂದು ಟಪಾಲ್ ಅವರು ನಮ್ಮ ಶಾಖಾಧಿಕಾರಿಗಳಂತ ಬಿದ್ರಿ ಸರಿಗೆ ಮಾತಾಡ್ಯಾರ. ಆ ಮಾತಾಡುವುದು ಇಟ್ಟ ಮ್ಯಾಗ LC ತಗೊಂಡು ಅದನ್ನ ರೀಕನೆಕ್ಷನ್ ಮಾಡಕ್ ಹೋದಾಗ ಅವ್ರು ಏನೈತಲ್ಲ, TC ಇಲ್ಲ, ಅದನ್ನ ನೀವು ಅದನ್ನ ಇದು ಏನು ಮಾಡಿರಿ, ಎಂತ ಮಾಡಿರಿ ಅಂತ ತಂದು ಅವರು ಬಡದು ಅವರು ಭಾಳ ಹಲ್ಲೆ ಮಾಡ್ಯಾರ ಸರ್ ನಮ್ಮ ಇಬ್ಬರು ವ್ಯಕ್ತಿಗಳ ಮ್ಯಾಗ ಸರ್, ನಮ್ಮ ಸಿಬ್ಬಂದಿಗಳ ಮ್ಯಾಗ. ಒಂದು ಎರಡನೇದು ಏನಂತಂದ್ರೆ ಅವ್ರ ಪ್ರಿಮೈಸಸ್ದೊಳಗೆ TC ಇರುವುದ ಕಾರಣ ಅವ್ರಿಗೆ ಗೊತ್ತಿರ್ತದೆ ಸರ್ ಅದು. ಆಮೇಲೆ ಅವರು CC camera ಹಾಕೋಬೇಕು, ವಾಚ್ಮನ್ ಇಟ್ಕೋಬೇಕು. ಅವರು TCನ ಏನೈತಲ್ಲ ಕಳುವಾಗಿದ್ರ ಬಗ್ಗೆ ಅವರು ಕಂಪ್ಲೇಂಟ್ ಕೊಡ್ಬೇಕು ಸರ್. ಬಡಿಬೇಕು ಯಾಕೆ ಸರ್ ನಮ್ಮ ಮಂದಿಗೆ?
ಈಗ ಅವ್ರು ಬಾಕಿ ಇದ್ದದಕ್ಕೆ ಲೈನ್ ಕಟ್ ಮಾಡಿದ್ರಿ ನೀವು?
ಇದಕ್ಕೆ ಹಾ, ಬಾಕಿ ಇದ್ದಿದ್ದಕ್ಕೆ ಲೈನ್ ಕಟ್ ಮಾಡಿವಿ ಸರ್.
ಅಲ್ಲಿ ವರ್ಕ್ ಮಾಡಕತ್ತಾರ ಮೇಡಮ್.
ಅವರು ಹೊಳ್ಳಿ ತುಂಬಿದ ಮ್ಯಾಗ ರೀಕನೆಕ್ಷನ್ ಮಾಡಕ್ ಹೋಗಿವಿ ಸರ್. ರೀಕನೆಕ್ಷನ್ ಮಾಡಕ್ ಹೋದಾಗ ಈ ಘಟನೆ ನಡೆದ ಸರ್. ಅದಕ್ಕೆ ಒಬ್ರು ಇಬ್ರು ಹೋದಾಗ ಈ ತರ ಆದ್ರ ಅಂತಂದ್ರ ಅದು ಇದಾಗುತ್ತೆ. ಹಿಂಗಾಗಿ ನಾವು ಇಲ್ಲಿ ಏನಂತಲ್ಲ ಸಾರ್ವಜನಿಕ ಕಂಪ್ಲೇಂಟ್ ಕೊಡಕ್ ಹೋದ್ವಿ. ಅವ್ರು MLC case ಆಗಿದ್ದಕ್ಕೆ ಜನರಲ್ ಹಾಸ್ಪಿಟಲ್ ಹೋಗ್ರಿ ಅಂತಂದ್ರು. ಅದಕ್ಕೆ ನಾವು ಇಲ್ಲಿ ಜನರಲ್ ಹಾಸ್ಪಿಟಲ್ನಾಗ ಅದೀವಿ ಸರ್. ಮಾತಾಡ್ಬೇಕು ಸರ್.
ಸರ್, ಇವತ್ತು ಇಲ್ಲಿ ಚೆನ್ನಾಗಿ ಕಲಿಬೇಕಂದ್ರೆ ನಮ್ಮ ಎಂಪ್ಲಾಯೀಸಿಗೆ ಅನ್ಯಾಯ ಆಗೈತಿ. ಯಾಕಂದ್ರೆ ರವೀಂದ್ರ ತೋಟದವರು ಅವ್ರ ಮಕ್ಕಳು ಕೂಡಿ ಆ ಫ್ಯಾಕ್ಟ್ರಿ ರೀಕನೆಕ್ಷನ್ ಹೋದ ಹೊತ್ನ್ಯಾಗ ಅಲ್ಲಿ ಆಗಿರೋಂಥ TCಯಲ್ಲಿ ಸಾಮಾನುಗಳು ಬಿದ್ದದ್ದು ನೋಡಿ ಯಾವ ಥರ ಕೊಡ್ಬೇಕಂತ ಕೇಳಿದ್ದಕ್ಕೆ ಸಾಮಾನುಗಳು ಕಳುವು ನೀವೇ ಕಳುವು ಮಾಡಿರಿ ಅಂತೇಳಿ ಇವತ್ತು ನಮ್ಮ ಸಿಬ್ಬಂದಿ ಮೇಲೆ 24x Siddu ಹುಡುಗನ ಮೇಲೆ ಮತ್ತು ನಮ್ಮ ಅಹಮದ್ ರಸೂಲ್ ಅವ್ರ ಮೇಲೆ, ಟಪಾಲ್ ಅವ್ರ ಮೇಲೆ ಮನ ಬಂದಂತೆ ಥಳಿಸಿದ್ದಾರೆ. ನಾವು ಇದನ್ನು ಬಿಡಂಗಿಲ್ಲ. ಇದನ್ನು ಉಗ್ರವಾಗಿ ನಾವು ನಮ್ಮ ಮೇಲಾಧಿಕಾರಿಗಳು ಗಮನಕ್ಕೆ ತೊಗೊಂಬಂದು ನಾವು ಇವತ್ತು ಕಂಪ್ಲೇಂಟ್ ಕೊಡಲಿ ಇವತ್ತು MLC ಬಂದಿದ್ದೀವಿ. ಅಧಿಕಾರಿಗಳ ಜೊತೆ ಅವರಿಗೆ ಶಿಕ್ಷೆ ಆಗೋವರೆಗೂ ನಾವು ಬಿಡೋದಿಲ್ಲ, ಹೋರಾಟ ಮಾಡೇ ಮಾಡ್ತೀವಿ ಅಂತ ಹೇಳಿ.